ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಮ್ಮ ಆತ್ಮೀಯ ವೀಕ್ಷಕರಿಗೆ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ಪ್ರೀತಿಯ ವೀಕ್ಷಕರಿಗೆ ಹಾಗೂ ಅಭಿಮಾನಿಗಳಿಗೆ ಆರ್ಥಿಕ ಸ್ವಾಗತ. ನಮ್ಮ ನಿಮ್ಮ ಪ್ರೀತಿಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸ್ವಿಯಲ್ಲಿ 4 ಗ್ರಹಗಳ ಬದಲಾವಣೆ ವಿಚಾರವನ್ನು ಇವತ್ತು ತಿಳಿಯೋಣ. ಮೇಷದಿಂದ ಮೀನರಾಶಿವರೆಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಇವತ್ತು. ಗುರುಗ್ರಹವು ಮಿಥುನ ರಾಶಿಯಲ್ಲಿ, ಶನಿಯು ಮೀನರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ, ಕೇತು ಸಿಂಹರಾಶಿಯಲ್ಲಿ ಈ ವರ್ಷವನ್ನು ಸಂಚಾರ ಮಾಡ್ತಾರೆ. ಇದರಿಂದ ಯಾವ ಯಾವ ರಾಶಿಗೆ ಯಾವ ಫಲಗಳೆಂದು ನಾವು ಸರಿಯಾಗಿ ತಿಳಿಯೋಣ. ಹಾಗೂ ಈ ವಿಸ್ತಾರವಾಗಿ ಹೇಳಿರೋದ್ರಿಂದ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಪೂರ್ಣವಾಗಿ ಮಾಹಿತಿಯನ್ನು ತಿಳಿಯಿರಿ. ಇದರಿಂದ ನಿಮಗೆ ಶುಭವಾಗ್ತದೆ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವೃಶ್ಚಿಕ ರಾಶಿಯವರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ನಿಮ್ಮ ಬುದ್ಧಿಯೇ ನಿಮಗೆ ಹಣ. ನೀವು ಎಷ್ಟು ಬುದ್ಧಿವಂತೆಯಿಂದ ಕೆಲಸ ಮಾಡ್ಕೊತೀರೋ ಅಷ್ಟು ಹಣ ನಿಮಗೆ ಸಿಗುವಂಥ ಚಾನ್ಸಸ್ ಇದೆ. ವೃಶ್ಚಿಕ ರಾಶಿಯವರಿಗೆ ಈ ವರ್ಷದಲ್ಲಿ ಗುರುವು 8ನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ, ಶನಿಯು 5ನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ, ರಾಹು 4ನೇ ಸ್ಥಾನದಲ್ಲಿ, 10ನೇ ಸ್ಥಾನದಲ್ಲಿ ಕೇತುಗ್ರಹ ಸಂಚಾರ ಮಾಡುವುದರಿಂದ ವೃಶ್ಚಿಕ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಇವತ್ತು ವಿಚಾರವನ್ನು ಮಾಡೋಣ. ಈ ವೃಶ್ಚಿಕ ರಾಶಿಯವರಿಗೆ ಗುರುಬಲವು ಕಡಿಮೆ ಇರುವುದರಿಂದ ಹಣದ ಹರಿವು ಕಡಿಮೆಯಾಗಿರ್ತದೆ. ಅಂದರೆ ಹಣ ಬರ್ತದೆ, ಕಡಿಮೆ ಬರ್ತದೆ, ಲಾಭಗಳು ಕಡಿಮೆ ಇರ್ತದೆ ಅಷ್ಟೇ. ಸಂಸಾರದಲ್ಲಿ ಹೊಣೆ ಹೆಚ್ಚಾಗ್ತದೆ, ಬಹಳ ಹೆಚ್ಚು ಜವಾಬ್ದಾರಿ ಬರ್ತದೆ, ಶ್ರಮ ಹಾಕಿ ಹಣ ಸಂಪಾದನೆ ಮಾಡಬೇಕಾಗ್ತದೆ. ಮತ್ತು ಉದ್ಯೋಗದಲ್ಲಿ ಸಂಪಾದನೆ ಇರ್ತದೆ, ಸ್ವಲ್ಪ ಮೀಡಿಯಮ್ ಆಗಿರ್ತದೆ. ಕೋರ್ಟು ಕಟ್ಲೆಗಳಿಂದ ಲಾಭಗಳು ಆಗುವಂಥ ಚೆನ್ನಾಗಿದೆ. ಯಾರು ಕೇಸುಗಳಾಗಿದ್ದರೆ ಆ ಕೇಸುಗಳು ಗೆದ್ಕೊಂಬರ್ತೀರಿ ಅನ್ನೋದೊಂದು ಅನುಕೂಲ ಚೆನ್ನಾಗಿ ಸಿಗ್ತಾ ಇದೆ. ಸೊ ಮಾತಿನಲ್ಲಿ ಬಹಳ ಎಚ್ಚರದಿಂದ ಮಾತಾಡಬೇಕಾಗ್ತದೆ, ಏಕೆ ನೀವು ಮಾತೇ ಬಹಳ ಮುಖ್ಯ, ಎಚ್ಚರ ಮಾತಾಡಬೇಕಾಗ್ತದೆ. ಮತ್ತು ಹಿರಿಯ ಅಣ್ಣನಿಂದ, ನಿಮ್ಮ ಬ್ರದರ್ಸ್ ದೊಡ್ಡವರು ಯಾರಿರ್ತಾರೆ ಅವ್ರ ಕಡೆಯಿಂದ ಲಾಭಗಳಾಗುವ ಚಾನ್ಸಸ್, ಅವ್ರ ಮಾತಿಗೆ ಬೆಲೆ ಕೊಟ್ಟು ಅವ್ರಿಗೆ ಸಹಾಯಕರಾಗಿ ನಿಂತ್ಕೊಂಡ್ರೆ ನಿಮಗೆ ಅನುಕೂಲವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಉದ್ಯೋಗದಲ್ಲಿ ಪ್ರಗತಿ ಚೆನ್ನಾಗಿದೆ, ನೀವು ಮಾಡೋ ಕೆಲಸಕ್ಕೆ ಪ್ರಗತಿ ಬಹಳ ಚೆನ್ನಾಗಿ ಸಿಗ್ತಾ ಇದೆ. ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗ ಮಾಡುವಂಥ ಯೋಗ ಚೆನ್ನಾಗಿದೆ. ಮತ್ತು ಉತ್ತಮವಾದ ಪದವಿಗಳನ್ನು ಪಡೆಯುವಂಥ ಚಾನ್ಸಸ್ಸು ಮತ್ತು ಜೀವನವನ್ನು ಉತ್ತಮ ಮಾಡಿಕೊಳ್ಳುವಂಥ ಚಾನ್ಸಸ್ ಬಹಳ ಚೆನ್ನಾಗಿದೆ ವೃಶ್ಚಿಕ ರಾಶಿಯವರಿಗೆ. ಏಕೆಂದರೆ ಹೋದ ವರ್ಷ ಗುರುಬಲ ಇತ್ತು ನಿಮಗೆ, ಈ ವರ್ಷ ಗುರುಬಲ ಹೋಗ್ತದೆ. ಆದರೂ ಸಹ ಒಂದು ವಿಶಿಷ್ಟವಾಗಿ ಜೀವನವನ್ನು ನಡೆಸ್ಬೋದು. ಕುಟುಂಬದ ಸ್ವಲ್ಪ ನೆಮ್ಮದಿ ಇರಲ್ಲ, ಏನೋ ಸಣ್ಣ ಪುಟ್ಟದನ್ನು ಆದಷ್ಟು ಅವಾಯ್ಡ್ ಮಾಡಿಕೊಂಡ್ರೆ ಕುಟುಂಬದಲ್ಲಿ ನೆಮ್ಮದಿಯನ್ನು ಕಾಣ್ತೀರಿ. ಸೊ ಮಕ್ಕಳಿಂದ ಸ್ವಲ್ಪ ಸಹಾಯ ಸಿಗೋದು ಭಾಳ ಕಡಿಮೆ. ಸೊ ಮಕ್ಕಳು ಸಹಾಯ ಸಿಗೋದಿಲ್ಲ ನಿಮಗೆ. ಮತ್ತು ಉದ್ಯೋಗದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಇರ್ತದೆ, ಅದನ್ನ ಅಲ್ಲಿಗೆ ಅಲ್ಲಿಗೆ ಬಿಡಬೇಕಾಗ್ತದೆ. ಅತಿ ಜಾಸ್ತಿ ಮಾಡಿಕೊಂಡು ಕಿರಿಕಿರಿಗಳಾಗೋ ಚಾನ್ಸ್ ಜಾಸ್ತಿ ಆಗ್ತದೆ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರ ಇರಲಿ. ಸೊ ಮಿತ್ರರು ಸ್ವಲ್ಪ ಬಂಧುಗಳು ಇವರು ಸ್ವಲ್ಪ ನಿಮ್ಮನ್ನು ದ್ವೇಷ ಮಾಡ್ತಾರೆ. ಸೊ ಮಾಡಿಕೊಳ್ಳಿ, ನೀವು ಅವ್ರನ್ನ ದ್ವೇಷ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾವ್ದು ಹಚ್ಕೊಳ್ಳೋಕೆ ಹೋಗ್ಬೇಡಿ ಜಾಸ್ತಿ ಯಾವುದಕ್ಕೂ. ಮತ್ತು ಹೊಸ ಹೊಸ ವ್ಯಾಪಾರಗಳನ್ನು ಮಾಡಲು ಮೂಲಕ ಬಂಡವಾಳ ಹಾಕ್ತೀರಿ. ಹೊಸ ವ್ಯಾಪಾರ ಮಾಡಬೇಕು ಹೀಗೆ ಹಾಗೆ ಅಂತ, ಬಟ್ ಆ ಬಂಡವಾಳ ಹಾಕಿ ವ್ಯಾಪಾರ ಮಾಡ್ತೀರಿ, ನಿಧಾನಗತಿಯಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ. ಯಾವುದೇ ಕಾರಣಕ್ಕೂ ಲಾಸ್ ಅಂತೂ ಆಗೋದಿಲ್ಲ. ಹಾಗಾಗಿ ಹೊಸ ವ್ಯಾಪಾರಕ್ಕೆ ಪ್ರಯತ್ನ ಪಡ್ರಿ, ನಿಧಾನಗತಿಯಲ್ಲಿ ಅಭಿವೃದ್ಧಿನ ನೀವು ಕಾಣ್ತೀರಿ. ಮತ್ತು ತಾಯಿಯ ಆಶೀರ್ವಾದ ನಿಮಗೆ ಶ್ರೀರಕ್ಷೆ. ನೋಡಿರಿ, ವೃಶ್ಚಿಕ ರಾಶಿ ಯಾರತಿ ಇದ್ದೀರಿ, ನಾಲ್ಕನೇ ಮನೆ ವಿಶೇಷವಾಗಿ ಸೊ ರಾಹು ಬರೋಣದ್ರಿಂದ ತಾಯಿಯ ಆಶೀರ್ವಾದವನ್ನು ಪಡಿಬೇಕು. ಆ ತಾಯಿಯಿಂದ ಯಾವುದೇ ಕಾರಣಕ್ಕೆ ಶಾಪಗಳನ್ನು ಪಡಿಬಾರದು. ತಾಯಿಯ ಆಶೀರ್ವಾದ ನಿಮಗೆ ವಿಶಿಷ್ಟವಾದ ಆಸ್ತಿ ಸಂಪಾದನೆಗಳಾಗ್ತದೆ, ಧರ್ಮಕಾರಣ ಅನುಗ್ರಹ ಆಗ್ತದೆ. ನೋಡಿ, ಮನೆಯೊಳಗೆ ಇಷ್ಟು ಅನುಕೂಲ, ತಾಯಿ ನಮಸ್ಕಾರ ಮಾಡಿ ಕೆಲಸ ಮಾಡೋದ್ರಿಂದ ಹೊಸ ಆಸ್ತಿಗಳನ್ನು ಕೊಂಡ್ಕೊತೀರಿ, ಮನೆಗಳು ಕೊಂಡ್ಕೊತೀರಿ. ಸೊ ಹಣದ ಖರ್ಚುಗಳು ಸ್ವಲ್ಪ ಹೆಚ್ಚಾಗ್ತದೆ. ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಇದು ಗುರುವಿನ ಫಲವಾಯಿತು. ಮುಂದೆ ಶನಿ ರಾಹು ಕೇತು ಆಗುವಂಥ ಫಲ ಏನಂದರೆ, ನಿಮ್ಮ ಪ್ರತಿಭೆಯನ್ನು ತೋರಿಸಿ ದಿನೇ ದಿನೇ ಸಂಪಾದನೆ ಕಡೆಗೆ ಗಮನ ಕೊಟ್ಟು ಕುಟುಂಬವನ್ನು ಪೋಷಿಸ್ತೀರಿ. ನಿಮ್ಮ ಪ್ರತಿಭೆ ಬಹಳ ಚೆನ್ನಾಗಿರುತ್ತೆ ಕೆಲಸ ಕಾರ್ಯಗಳಲ್ಲಿ, ಅದು ದಿನೇ ದಿನೇ ಅಭಿವೃದ್ಧಿ ಆಗ್ತದೆ. ಮತ್ತು ಆ ಅಭಿವೃದ್ಧಿಯಿಂದ ಮನೆಯಲ್ಲೇ ಸಹ ಕುಟುಂಬದಲ್ಲಿ ಸಹ ನಿಮಗೆ ವಿಶೇಷವಾಗಿ ಕುಟುಂಬವನ್ನು ಸಲಹೆ ಮಾಡ್ತೀರಿ, ಕುಟುಂಬ ಜವಾಬ್ದಾರಿಯನ್ನು ತೊಗೊತೀರಿ, ಇವೆಲ್ಲ ಬಹಳ ವಿಶೇಷ. ಮತ್ತು ಸ್ತ್ರೀ ಮೂಲಕ ಧನ ಲಾಭಗಳಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ಹೊಸ ಹೊಸ ಕಾರ್ಯಗಳನ್ನು ಮಾಡಿ ಧನ ಸಂಪಾದನೆ ಮಾಡ್ತೀರಿ, ಅದು ನಿಧಾನಕ್ಕಾಗ್ತದೆ. ಶನಿಯಿಂದ ಆಗತಕ್ಕಂಥ ಅದು ಒಳ್ಳೆಯ ಫಲ ಸಿಗ್ತದೆ. ಮತ್ತು ಎಲ್ಲ ಕೆಲಸ ಕಾರ್ಯಗಳನ್ನು ದೀರ್ಘವಾಗಿ ಅಧ್ಯಯನ ಮಾಡಿರಿ. ಏನೇ ಮಾಡಬೇಕಾದರೂ ಒಂದು ದಿನ ಕೂತು ಯೋಚನೆ ಮಾಡಿ, ಇದರಿಂದ ಆಗುವ ಲಾಭ ನಷ್ಟಗಳ ಬಗ್ಗೆ ಯೋಚನೆ ಮಾಡಿ ಕೆಲಸ ಕಾರ್ಯ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಸಂತಾನ ವಿಚಾರದಲ್ಲಿ ಸ್ವಲ್ಪ ಮಾನಸಿಕ ನೋವು, ಏನೋ ಒಂದು ತಾಪತ್ರಯ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ ಸಂತಾನ ವಿಚಾರದಲ್ಲಿ. ಮತ್ತು ವಿವಾಹಾದಿಗಳು ಸಾಮಾನ್ಯವಾಗಿ ನೆರವೇರ್ತದೆ. ಮೀಡಿಯಮ್ ಇರ್ತಕ್ಕಂತಹ ವಧುವರು ಸಿಗುತ್ತಾರೆ, ವಿಚಾರ ಮಾಡಿ ಮದುವೆ ಪ್ರಯತ್ನ ಮಾಡಬಹುದು. ಮತ್ತು ವ್ಯವಹಾರ ನಿಮಿತ್ತ ಆಗಾಗ ಸ್ವಲ್ಪ ಪ್ರಯಾಣಗಳು ಹೋಗಬೇಕಾಗ್ತದೆ, ಹೋಗಿ ಬನ್ನಿ, ಅದೇನು ತೊಂದರೆ ಇಲ್ಲ. ಸಾಲದ ವಿಚಾರ ಸ್ವಲ್ಪ ಎಚ್ಚರ ಇರಲಿ, ಯಾವುದೇ ಕಾರಣಕ್ಕೂ ಸಾಲ ಜಾಸ್ತಿ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಸಾಲ ವಿಚಾರದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಬಾರ್ದು. ಮತ್ತು ವಿಪರೀತ ಖರ್ಚುಗಳಾಗ್ಬಿಡ್ತದೆ. ಮತ್ತು ವಿಶೇಷ ಹಿರಿಯರ ಆಸ್ತಿ ನಿಮ್ಮ ಕೈ ಸೇರುವಂಥ ಚಾನ್ಸಸ್ಸು ಚೆನ್ನಾಗಿದೆ, ಅದಕ್ಕೂ ಪ್ರಯತ್ನ ಮಾಡ್ಬೋದು. ಮತ್ತು ಉನ್ನತ ಉದ್ಯೋಗ ಹಾಗೂ ವ್ಯವಹಾರಗಳು ಬಂದು ಬಂದು ಬರ್ತದೆ, ಉನ್ನತವಾದ ಉದ್ಯೋಗ ಬರ್ತದೆ, ಪ್ರಯತ್ನ ಮಾಡ್ಬೋದು. ಯಾವುದೇ ಉದ್ಯೋಗ ಬರಲಿ, ಯಾವುದೇ ಒಂದು ವ್ಯವಹಾರ ಬರಲಿ, ಇದು ಯೋಚನೆ ಮಾಡಿ ಕೆಲಸ ಮಾಡೋದನ್ನು ಭಾಳ ಉತ್ತಮ ಆಗ್ತದೆ. ಮತ್ತು ಲಾಭ ಕಡಿಮೆ ಇರ್ತದೆ, ಕೆಲಸ ಆಗ್ತದೆ, ಲಾಭ ಕಡಿಮೆ ಇರ್ತದೆ ಅಷ್ಟೇ. ಯಾಕೆ ಗುರುಬಲ ಇಲ್ಲ ನಿಮಗೆ. ಮತ್ತು ಕೊಟ್ಟ ಹಣ ವಾಪಸ್ ಬರುತ್ತವ ಅನ್ನೋದು ಬಹಳ ಕಡಿಮೆ, ಆದಷ್ಟು ಕೊಡೋಕ್ಕೆ ಹೋಗಬಾರ್ದು. ದುಡ್ಡು ಕಾಸು ಕೊಟ್ಟಿದ್ದು ಯಾವುದು ನಿಮ್ಮ ಕೈ ಸೇರೋದಿಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಣ ಮಾತ್ರ ಬರ್ತದೆ.
ಸುಮ್ಮ ಸುಮ್ಮನೆ ಅನ್ನೆಸೆಸರಿ ಖರ್ಚುಗಳಿಗೆಲ್ಲ ಹಣ ಬರೋದಿಲ್ಲ ನಿಮಗೆ ಈ ವರ್ಷದಲ್ಲಿ, ಮತ್ತು ಲಾಭನೂ ಇರೋದಿಲ್ಲ. ನಿಮ್ಮ ಬುದ್ಧಿಯೇ ನಿಮಗೆ ಹಣವಿದ್ದಂತೆ ಯೋಚನೆ ಮಾಡಿ ಕೆಲಸವನ್ನು ಮಾಡಬೇಕಾಗ್ತದೆ. ಇದರಿಂದ ಆಗುವ ಲಾಭಗಳ ಬಗ್ಗೆ ತಿಳ್ಕೋಬೇಕಾಗ್ತದೆ. ಮತ್ತು ಶತ್ರುಗಳು ಸ್ವಲ್ಪ ತೊಂದರೆ ಕೊಡ್ತಾರೆ, ಪೀಡೆ ಕೊಡ್ತಾರೆ, ಅದನ್ನಷ್ಟು ಅವರಿಂದ ದೂರವಿರಿ. ಹಣವನ್ನು ಮಕ್ಕಳು ಚೆನ್ನಾಗಿ ನೋಡ್ಕೊತಾರೆ. ನಿಮ್ಮ ಹಣಕ್ಕೆ ಮಕ್ಕಳೆಲ್ಲರೂ ಸಹ ಚೆನ್ನಾಗಿ ನೋಡ್ಕೊತಾರೆ, ಕಳೆಯೋಕ್ಕೆ ಹೋಗೋದಿಲ್ಲ ನಿಮ್ಮ ಹಣವನ್ನು, ನಿಮ್ಮ ಧನವನ್ನು ಸುಮ್ಮ ಸುಮ್ಮನೆ ಕಳೆಯೋಕ್ಕೆ ಮಕ್ಕಳು ಹೋಗೋದಿಲ್ಲ. ಮತ್ತು ಆರೋಗ್ಯ ವಿಚಾರ ಸ್ವಲ್ಪ ಶ್ರಮ ಜಾಸ್ತಿ, ನಾನಾ ರೀತಿಯಾಗಿ ಏನೋ ಒಂಥರ ಬೇನೆಗಳು ಶುರು ಆಗ್ತದೆ, ಹಾಗೆ ಸ್ವಲ್ಪ ಹುಷಾರಾಗಿರಬೇಕಾಗ್ತದೆ. ಆದರೆ ಈ ವರ್ಷದಲ್ಲಿ ಸ್ವಲ್ಪ ಎಚ್ಚರ ನಡ್ಕೋಬೇಕು ಆರೋಗ್ಯ ವಿಚಾರಕ್ಕೆ. ನಿಮ್ಮ ಅಭಿವೃದ್ಧಿಗೆ ವಿಶೇಷವಾಗಿ ಗುರು ಮತ್ತು ಶನಿ ಶಾಂತಿಯನ್ನು ಯಾರು ಮಾಡಿಕೊಳ್ರಿ, ಭಾಳ ಅನುಕೂಲವಾಗ್ತದೆ. ಹಾಗೂ ಒಂದು ಕನಕ ಪುಷ್ಪರಾಗ ಗೋಮೇಧಿಕವನ್ನು ಯಾರು ಧಾರಣೆ ಮಾಡ್ತೀರಿ ಅಂಥವರಿಗೆ ಎಲ್ಲ ಕಷ್ಟಗಳು ಪರಿಹಾರವಾಗ್ತದೆ. ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ, ವ್ಯವಹಾರ ಇಂಪ್ರೂವ್ಮೆಂಟ್ ಆಗ್ತದೆ, ಕೆಲಸ ಕಾರ್ಯ ಇಂಪ್ರೂವ್ಮೆಂಟ್ ಆಗ್ತದೆ, ಹಣದ ಅಭಾವವು ಕಡಿಮೆ ಆಗ್ತದೆ. ಹಾಗಾಗಿ ಈ ವರ್ಷದಲ್ಲಿ ವಿಶೇಷವಾಗಿ ಒಂದು ಕನಕ ಪುಷ್ಪರಾಗ ಮತ್ತು ಗೋಮೇಧಿಕ ಧಾರಣೆ ಮಾಡೋದ್ರಿಂದ ಹಣದ ಇಂಪ್ರೂವ್ಮೆಂಟ್ ಆಗ್ತದೆ ಮತ್ತು ಆರೋಗ್ಯದ ಇಂಪ್ರೂವ್ಮೆಂಟು ಭಾಳ ಚೆನ್ನಾಗಿರ್ತದೆ. ನಮಸ್ಕಾರಗಳು.